ಮಾಡಿರುವಂತಹ ಇನ್ನೊಂದು ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಮಾದರಿ ಯಾವುದಪ್ಪ ಅಂದರೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ. ಅಂದರೆ ಒಂದು ವಾಹಕದ ಮೂಲಕ ಹರಿಯುತ್ತಿರುವ ವಿದ್ಯುತ್ ಪ್ರವಾಹನೂ ಕೂಡ ಕಾಂತಕ್ಷೇತ್ರವನ್ನು ಉಂಟು ಮಾಡ್ತದೆ. ಅದನ್ನು ಮಾಡಲಿಕ್ಕೆ ಈ ರೀತಿಯಾಗಿರುವಂಥ ಒಂದು ಮಾದರಿಯನ್ನು ತಯಾರು ಮಾಡಿಕೊಂಡಿದ್ದೇನೆ. ಇಲ್ಲಿ ಒಂದು ಸೆಲ್ ಇದೆ, ಒಂದು ಒತ್ತುಗುಂಡಿ ಇದೆ, ಒಂದು ದಿಕ್ಸೂಚಿಯನ್ನು ತೆಗೆದುಕೊಂಡಿದ್ದೇನೆ. ಆ ದಿಕ್ಸೂಚಿಯ ಮೇಲೆ ಒಂದು ವಾಹಕ ತಂತಿಯನ್ನು ತೆಗೆದುಕೊಂಡಿದ್ದೇನೆ. ಹಾಗಾದರೆ ನಾನೀಗ ಈ ರೀತಿಯಾಗಿ ಒಂದು ಬ್ಯಾಟರಿಯ ತುದಿಯನ್ನು ಹಾಗೂ ಋಣ ತುದಿಯನ್ನು ಈ ವಾಹಕ ತಂತಿಗೆ ಜೋಡಿಸಿಕೊಂಡಿದ್ದೇನೆ. ಜೋಡಿಸ್ಕೊಂಡ್ಬಿಟ್ಟು ಈಗ ನಾನು ಒತ್ತುಗುಂಡಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಒತ್ತುಗುಂಡಿಯನ್ನು ಹಾಕಿದಾಗ ಈ ಮುಳ್ಳು ವಿಚಲನೆ ಆಗ್ತದೆ. ಇದರಿಂದ ಗೊತ್ತಾಗ್ತದೆ ಈ ವಾಹಕದಲ್ಲಿ ಹರಿಯುತ್ತಿರುವಂತಹ ಪ್ರವಾಹವು ಕಾಂತಕ್ಷೇತ್ರವನ್ನು ಉಂಟು ಮಾಡ್ತದೆ. ಹಾಗಾದರೆ ಇಲ್ಲಿ ಈಗ ಈ ಒಂದು ದಿಕ್ಸೂಚಿಯ ಮುಳ್ಳು ಉತ್ತರ ದಕ್ಷಿಣವಾಗಿ ನಿಂತಿದೆ. ಒತ್ತುಗುಂಡಿಯನ್ನು ಹಾಕ್ತಾ ಇದೆ ನೋಡಿ. ಒತ್ತುಗುಂಡಿಯನ್ನು ಹಾಕಿದಾಗ ತಕ್ಷಣವೇ ಆ ಮುಳ್ಳು ಏನಾಯಿತು, ಆ ಕಡೆಗೆ ವಿಚಲನೆ ಆಗ್ತದೆ. ಏಕೆಂದರೆ ಇಲ್ಲಿ ಹರಿಯುತ್ತಿರುವಂಥ ವಿದ್ಯುತ್ ಪ್ರವಾಹವು ಕಾಂತಕ್ಷೇತ್ರವನ್ನು ಉಂಟು ಮಾಡಿದೆ. ಮತ್ತೆ ಪುನಃ ಒತ್ತುಗುಂಡಿ ಹಾಕ್ತಾ ನೋಡಿ, ಮತ್ತೆ ಅದು ವಿಚಲನೆ ಆಗ್ತದೆ. ಈ ರೀತಿಯಾಗಿ ಮಕ್ಕಳಿಗೆ ಸುಲಭವಾಗಿ ಒಂದು ವಾಹಕದ ಮೂಲಕ ಹರಿಯುತ್ತಿರುವ ವಿದ್ಯುತ್ ಪ್ರವಾಹವು ಕಾಂತಕ್ಷೇತ್ರವನ್ನು ಉಂಟು ಮಾಡ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಾಯಿಸಿದರೆ ಕಾಂತಕ್ಷೇತ್ರದ ದಿಕ್ಕು ಕೂಡ ಬದಲಾಗ್ತದೆ ಅಂತ ಕೂಡ ನಾವು ಮಕ್ಕಳಿಗೆ ತಿಳಿ ಹೇಳ್ಬೋದು. ಇದೇ ಪ್ರಯೋಗದ ಮೂಲಕ ನಾನೀಗ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಾಯಿಸ್ತಾ ಇದ್ದೇನೆ. ನೀವು ಅಲ್ಲಿ ಆಗಲೇ ಮಾಡಿದ ಹಾಗೆ ಈ ಒಂದು ಉತ್ತರದ ಧ್ರುವ ಆ ಕಡೆ ವಿಚಲನೆ ಆಗಿತ್ತು. ಈಗ ಮತ್ತೆ ನಾನು ಪುನಃ ಒತ್ತುಗುಂಡಿ ಹಾಕ್ತಿದ್ದೆ ನೋಡಿ. ಈಗ ಒತ್ತುಗುಂಡಿಯನ್ನು ಹಾಕಿದಾಗ ಅದು ಈಗ ಈ ದಿಕ್ಕಿನ ಕಡೆಗೆ ವಿಚಲನೆ ಆಗ್ತಾ ಇದೆ. ಅಂದರೆ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಾಯಿಸುವುದರ ಮೂಲಕನೂ ಕೂಡ ನಾವು ಏನಪ್ಪ ಅಂದರೆ ಕಾಂತಕ್ಷೇತ್ರದ ದಿಕ್ಕನ್ನು ಬದಲಾಯಿಸಬಹುದು ಅಂತೇಳಿ ಈ ರೀತಿಯ ಒಂದು ಮಾದರಿ ಮೂಲಕ ಮಕ್ಕಳಿಗೆ ತಿಳಿಸಬಹುದು.